Om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುಖ್ಯ ಸಾರಾಂಶ. ಶ್ರೇಷ್ಠ ಪದವಿ ಪಡೆಯಲು ನೆನಪಿನ ಯಾತ್ರೆಯಲ್ಲಿ ಮಸ್ತರಾಗಿರಿ. ಇದೇ ನಿಜವಾದ ಆತ್ಮಿಕ ನೇಣು. ಬುದ್ಧಿಯು ತನ್ನ ಮನೆಯಾದ ಪರಂಧಾಮದಲ್ಲಿ ತಗುಲಿ ಹಾಕಿಕೊಳ್ಳಬೇಕು. ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿಲ್ಲವೋ ಅವರು ಚಿಕ್ಕ ವಿಷಯಗಳಲ್ಲೂ ಬೇಸರಗೊಳ್ಳುತ್ತಾರೆ. ಜ್ಞಾನಧಾರಣೆ ಇದ್ದರೆ ಸದಾ ಖುಷಿ ಇರುತ್ತದೆ, ಬೇಸರ ಎಂದೂ ಬಾರದಿರುತ್ತದೆ. ಈ ಪ್ರಪಂಚವು ಪತೀತವಾಗಿದೆ. ಆದ್ದರಿಂದ ಪತಿತ ಪಾವನ ತಂದೆಯನ್ನು ನೆನಪಿಸಿಕೊಳ್ಳಬೇಕು. ನೆನಪು ಮೂಲಕವೇ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಿತಿ ಸಾಧ್ಯ. ತಂದೆಯು ಪರಂಧಾಮದ ನಿವಾಸಿ, ನಾವು ಆತ್ಮರು ಅಲ್ಲಿ ನಿವಾಸಿಗಳೇ. ಇದು ನಾಟಕ, ನಾವು ಕೇವಲ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ಶಾಸ್ತ್ರ ಓದುವುದೇ ಜ್ಞಾನವಲ್ಲ, ತಂದೆಯಿಂದ ದೊರಕುವ ಜ್ಞಾನವೇ ನಿಜವಾದ ಪರಮಜ್ಞಾನ. ಯಾರು ಡ್ರಾಮಾದ ರಹಸ್ಯವನ್ನು ತಿಳಿದಿಲ್ಲವೋ ಅವರು ಇದನ್ನೆಲ್ಲ ಕಲ್ಪನೆ ಎಂದು ಹೇಳ್ತಾರೆ. ಪತಿತ ಪ್ರಪಂಚವು ಹಳೆಯದು, ಅದು ಈಗ ವಿನಾಶವಾಗಬೇಕಾಗಿದೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆತನೇ ನಮ್ಮನ್ನು ಸುಂದರ ಸ್ವರ್ಗದ ಯೋಗ್ಯರನ್ನಾಗಿ ಮಾಡುತ್ತಾನೆ. ಸತ್ಯುಗದಲ್ಲಿ ಪಾವನರು ತಲೆ ಬಾಗುವುದಿಲ್ಲ. ಭಕ್ತಿಯ ಕೇವಲ ಪತಿತ ಲೋಕದಲ್ಲಿದೆ. ಇದು ಈಶ್ವರೀಯ ವಿಶ್ವವಿದ್ಯಾಲಯ. ಇಲ್ಲಿ ನಿರಾಕಾರ ಶಿವತಂದೆ ಶಿಕ್ಷಕ. ಯೋಗದಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಕೇವಲ ತಂದೆಯ ನೆನಪು ಮುಖ್ಯ. ತಂದೆಯು ಪತಿತರಿಂದ ಪಾವನರನ್ನಾಗಿ ಮಾಡಲು ಬಂದಿದ್ದಾರೆ. ಮೂರು ಲೋಕ ಮತ್ತು ಮೂರು ಕಾಲಗಳ ಜ್ಞಾನ ತಂದೆಯಿಂದಲೇ ಸಿಗುತ್ತದೆ. ಆತ್ಮ ತ್ರಿಕಾಲದರ್ಶಿ ಆಗುತ್ತದೆ. ತಂದೆಯು ನಿಜವಾದ ಜ್ಞಾನ ಸಾಗರ. ಬ್ರಹ್ಮ ನದಿ ಅವರ ಮೂಲಕ ಹರಿಯುತ್ತದೆ. ವಿಶ್ವ ವಿನಾಶದ ಸಮಯದಲ್ಲಿ ಪ್ರೀತಿ ಬುದ್ಧಿಯು ಬಾ ಬಾಬರರ ಕಡೆ ಇರಬೇಕು. ಪಾವನ ಆತ್ಮರೇ ಶ್ರೇಷ್ಠರು, ಪತಿತರೇ ಕನಿಷ್ಠರು. ಆತ್ಮದ ಮೂರನೇ ನೇತ್ರವು ಜ್ಞಾನ ನೇತ್ರ. ಇದರಿಂದ ತ್ರಿಲೋಕ ದರ್ಶನ ಸಾಧ್ಯ. ಸಂಗಮ ಯುಗವೇ ಪವಿತ್ರತೆಯ ಪರೀಕ್ಷಾ ಕಾಲ. ಗೃಹಸ್ಥದಲ್ಲಿದ್ದರೂ ಪವಿತ್ರರಾಗಿರಿ. ಶುದ್ಧತೆಯೇ ಶ್ರೇಷ್ಠತೆ. ಆತ್ಮಿಕ ಪ್ರೇಮ ಎಲ್ಲ ಆತ್ಮಗಳಿಗೂ ಒಬ್ಬನೇ ಪ್ರಿಯತಮ ಬಾಪ್ದಾದ. ನೆನಪು ಸ್ಥಿತಿ ಸದಾ ದೃಢವಾಗಿರಲಿ. ಬುದ್ಧಿಯು ಅಲೆದಾಡದಂತೆ ಕಾಪಾಡಿಕೊಳ್ಳಬೇಕು. ಮುರಳಿಯ ಮುಖ್ಯ ಸಾರಾಂಶ. ಮಧುರ ಬಾಪ್ದಾದ ಹೇಳಿದರು, ಮಕ್ಕಳೇ, ಶ್ರೇಷ್ಠಾತಿ ಶ್ರೇಷ್ಠ ಪದವಿ ಪಡೆಯಲು ಯೋಗದಲ್ಲಿ ಮಸ್ತರಾಗಿರಿ. ನಿಮ್ಮ ಬುದ್ಧಿಯು ಬಾಬಾರವರ ಮನೆಯಾದ ಪರಂಧಾಮದಲ್ಲಿ ತಗುಲಿ ಹಾಕಿಕೊಂಡಿರಲಿ. ಬುದ್ಧಿ ಅಲೆದಾಡದಿದ್ದಾಗಲೇ ನೆನಪು ಯಥಾರ್ಥವಾಗುತ್ತದೆ. ಯಾರು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲಿಲ್ಲವೋ ಅವರು ಬೇಸರವಾಗುತ್ತಾರೆ, ಅಸಮಾಧಾನವಾಗುತ್ತಾರೆ. ಆದರೆ ಯಾರು ನಿಜವಾದ ಜ್ಞಾನದಲ್ಲಿರುವರೋ ಅವರು ಸದಾ ಖುಷಿಯಾಗಿರುತ್ತಾರೆ. ಏಕೆಂದರೆ ಅವರಿಗೆ ಡ್ರಾಮಾದ ರಹಸ್ಯ ಗೊತ್ತಿದೆ. ಎಲ್ಲವೂ ನಿಖರವಾದ ಆಟ. ಈ ಈ ಹಳೆಯ ಪ್ರಪಂಚವು ಈಗ ಪತಿತವಾಗಿದೆ. ಇದು ವಿನಾಶವಾಗಬೇಕಾಗಿದೆ. ಪಾವನ ಪ್ರಪಂಚವನ್ನು ಪುನಃ ನಿರ್ಮಿಸಲು ಸ್ವಯಂ ಪರಮಾತ್ಮ ತಂದೆ ಬರುತ್ತಾರೆ. ಅವರು ನಮಗೆ ನನ್ನನ್ನು ನೆನಪು ಮಾಡಿ ಎನ್ನುತ್ತಾರೆ. ನೆನಪಿನಿಂದ ವಿಕರ್ಮಗಳು ವಿನಾಶವಾಗಿ ನಾವು ಸುಂದರ ದೇವರಾಗುತ್ತೇವೆ. ಶಾಸ್ತ್ರಗಳು, ಪೂಜೆಗಳು, ಯಾತ್ರೆಗಳು ಇವೆಲ್ಲವೂ ಪತಿತ ಸ್ಥಿತಿಯ ಲಕ್ಷಣಗಳು. ಪವಿತ್ರ ಪ್ರಪಂಚದಲ್ಲಿ ಇವಿಷ್ಟು ಇರಲಿಲ್ಲ. ನಿಜವಾದ ಪಾವಿತ್ರ್ಯತೆಯು ಮನದ ಶುದ್ಧತೆಯಿಂದ ಪಾವನ ನೆನಪಿನಿಂದ ಬರುತ್ತದೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಓದುತ್ತಿರುವ ನಮ್ಮ ನಶೆ ಸದಾ ಇರಲಿ. ಶಿವಬಾಬರವರು ನಮ್ಮ ಶಿಕ್ಷಕ. ನಾವೀಗ ಸಂಗಮಯುಗದ ಆತ್ಮಿಕ ವಿದ್ಯಾರ್ಥಿಗಳು. ನಮ್ಮ ಯೋಗ, ಧ್ಯಾನ ಮತ್ತು ಧಾರಣೆಯೇ ನಮ್ಮ ಭವಿಷ್ಯದ ರಾಜ್ಯ ಭಾಗ್ಯಕ್ಕೆ ಮೂಲ. ಧಾರಣೆಗಾಗಿ ಮುಖ್ಯ ಸಾರಾಂಶ: ಅನಾವಶ್ಯಕವಾಗಿ ಮಾತುಗಳಲ್ಲಿ ಸಮಯ ವ್ಯರ್ಥ ಮಾಡಬೇಡಿ. ಎಲ್ಲವನ್ನು ಮರೆಯಿರಿ. ಓದುವಾಗ ಬುದ್ಧಿಯೋಗವು ಕೇವಲ ಬಾಬರೊಂದಿಗೆ ಇರಬೇಕು. ಬುದ್ಧಿಯು ಅಲೆದಾಡದಿರಲಿ. ವರದಾನ: ನಮ್ಮ ತಮ್ಮ ಮಹಾನತೆ ಮತ್ತು ಮಹಿಮೆಯನ್ನು ತಿಳಿದುಕೊಂಡು ಶ್ರೇಷ್ಠ ವಿಧಿಯ ಮೂಲಕ ಪೂಜ್ಯನೀಯರಾಗಿರಿ. ಬ್ರಾಹ್ಮಣ ಮಕ್ಕಳು ನಂಬರ್ವಾರಾದರೂ ಪ್ರತಿಯೊಬ್ಬರು ಬಾಬ್ದಾದರವರ ಕಣ್ಮಣಿಗಳೇ. ಒಮ್ಮೆ ನಾನು ತಂದೆಯ ಮಗು ಎಂಬ ನಿಶ್ಚಯ ಮಾಡಿದರೆ ಪೂಜ್ಯನೀಯರಾಗುವ ವರದಾನ ಖಚಿತ. ಸ್ಲೋಗನ್: ಸ್ಮೃತಿ ಸದಾ ಖಜಾನೆಗಳಿಂದ ಸಂಪನ್ನ ಮತ್ತು ಸಂತುಷ್ಟವಾಗಿದ್ದರೆ ಪರಿಸ್ಥಿತಿಗಳು ಬದಲಾಗುತ್ತವೆ. ಅವ್ಯಕ್ತ ಸೂಚನೆ: ಅಶರೀರಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿರಿ. ಬಾಪ್ದಾದಾ ಈ ಶರೀರವನ್ನು ಬಿಟ್ಟು ಬನ್ನಿ ಎಂದರೆ ತಕ್ಷಣ ಹೋಗಲು ಸಿದ್ಧವಾಗಿರಿ. ಯುದ್ಧ ಸ್ಥಾನದಲ್ಲಿ ಸಮಯ ಕಳೆಯದಂತೆ ಈಗಲೇ ಯೋಗದಲ್ಲಿ ವಿಜಯಶೀಲರಾಗಿರಿ. ಮೂಲ ಸಾರ: ಯೋಗವೇ ನಿಜವಾದ ನೇಣು. ಬಾಬರವರ ಮನೆಯೊಂದಿಗಿನ ನಂಟು ಶಾಶ್ವತವಾಗಲಿ. Om shanti.